2020ರಲ್ಲಿ ಒಂದೇ ವರ್ಷದಲ್ಲಿ ಸಕ್ಕರೆಯುಕ್ತ ಮಧುರ ಪಾನೀಯಗಳು 2.2 ಮಿಲಿಯನ್ ಹೊಸ ಮಧುಮೇಹ ಪ್ರಕರಣಗಳಿಗೆ ಕಾರಣವಾಗಿವೆ ಎಂದು ಹೇಳುವ ವರದಿಯೊಂದು ಪ್ರಕಟಗೊಂಡಿದೆ. ಹೌದು, ನಾವು ಕುಡಿಯುವ ಸೋಡಾಗಳು, ತಂಪು ಪಾನೀಯಗಳು, ಫ್ಲೇವರ್ಡ್ ಜ್ಯೂಸ್ಗಳು ಮತ್ತು ಸ್ಪೋರ್ಟ್ಸ್ ಡ್ರಿಂಕ್ಗಳು ಕೇವಲ ಒಂದು ವರ್ಷದಲ್ಲಿ ವಿಶ್ವಾದ್ಯಂತ 2.2 ಮಿಲಿಯನ್ ಮಧುಮೇಹ ಪ್ರಕರಣಗಳಿಗೆ ಕಾರಣವಾಗಿವೆ. ಸರಾಸರಿ ಪ್ರತಿ ವರ್ಷ ಈ ಪಾನೀಯಗಳು 2 ಮಿಲಿಯನ್ಗಿಂತಲೂ ಹೆಚ್ಚು ಮಧುಮೇಹ ಪ್ರಕರಣಗಳಿಗೆ ಮತ್ತು 1 ಮಿಲಿಯನ್ಗಿಂತಲೂ ಹೆಚ್ಚು ಹೃದ್ರೋಗ ಪ್ರಕರಣಗಳಿಗೆ ಕಾರಣವಾಗ್ತಾ ಇವೆ. ಆದರೂ ಅವುಗಳ ಸೇವನೆ ಹೆಚ್ಚುತ್ತಿದೆ. ವಾಸ್ತವವಾಗಿ ಸರಾಸರಿಯಾಗಿ ಸಕ್ಕರೆಯುಕ್ತ ಪಾನೀಯಗಳು ಸುಮಾರು 2 ಮಿಲಿಯನ್ ಮಧುಮೇಹ ಪ್ರಕರಣಗಳಿಗೆ, ಮಧುಮೇಹದಿಂದ ಉಂಟಾಗುವ 3,40,000 ಸಾವುಗಳಿಗೆ ಮತ್ತು ವಿಶ್ವಾದ್ಯಂತ ಸುಮಾರು 1 ಮಿಲಿಯನ್ ಹೃದಯ ರಕ್ತನಾಳದ ಕಾಯಿಲೆಯ ಪ್ರಕರಣಗಳಿಗೆ ಕಾರಣವಾಗಿವೆ. ಗಮನಾರ್ಹವಾಗಿ, ತಂಪು ಪಾನೀಯ ದೈತ್ಯ ಕಂಪನಿಗಳು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲೇ ಹೆಚ್ಚಿನ ಮಾರುಕಟ್ಟೆಯನ್ನು ಹೊಂದಿವೆ. ವರದಿಗಳ ಪ್ರಕಾರ 2023ರಲ್ಲಿ ಈ ಉದ್ಯಮವು $216 ಬಿಲಿಯನ್ ಆಗಿತ್ತು. 2029ರ ಹೊತ್ತಿಗೆ ಇದು $327 ಬಿಲಿಯನ್ ತಲುಪುವ ನಿರೀಕ್ಷೆಯಿದೆ. ಅರ್ಥಾತ್ $100 ಬಿಲಿಯನ್ ಗಿಂತಲೂ ಹೆಚ್ಚಿನ ಜಿಗಿತ ಕಾಣುವ ನಿರೀಕ್ಷೆಯಿದೆ ಮತ್ತು ಇದು ನಮಗೆ ನಮ್ಮ ಊಹೆಗೂ ನಿಲುಕದ ಹಾನಿ ಮಾಡುತ್ತಿದೆ. ಅತಿಯಾದ ಸಕ್ಕರೆಯುಕ್ತ ಪಾನೀಯಗಳು ನಮಗೆ ಯಾಕೆ ಕೆಟ್ಟವು ಎಂಬ ವಿಚಾರ ನಿಮಗೆ ಈಗಾಗಲೇ ತಿಳಿದಿರಬಹುದು. ಅವು ದೇಹವನ್ನು ಖಾಲಿ ಕ್ಯಾಲೋರಿಗಳಿಂದ ವೇಗವಾಗಿ ತುಂಬಿಸುತ್ತವೆ. ಅವು ಬೊಜ್ಜು, ಯಕೃತ್ತಿನ ಹಾನಿ, ಅಧಿಕ ರಕ್ತದೊತ್ತಡ, ಹೃದ್ರೋಗ, ಟೈಪ್ 2 ಮಧುಮೇಹ ಮತ್ತು ಕುರುಡುತನ, ಅಂಗಚ್ಛೇದನ ಮತ್ತು ಅಕಾಲಿಕ ಮರಣಕ್ಕೂ ಕಾರಣವಾಗುತ್ತವೆ. ಆದರೂ ಇಲ್ಲಿಯವರೆಗೆ ಕೇವಲ 80 ದೇಶಗಳು ಮಾತ್ರ ಸಕ್ಕರೆ ಪಾನೀಯ ಸೇವನೆಯನ್ನು ಕಡಿಮೆ ಮಾಡಲು ಕ್ರಮಗಳನ್ನು ಅಳವಡಿಸಿಕೊಂಡಿವೆ. ಅವುಗಳಲ್ಲಿ ಹೆಚ್ಚಿನವು ಶಿಕ್ಷಣ ಮತ್ತು ಗ್ರಾಹಕ ಜಾಗೃತಿಯನ್ನು ಗುರಿಯಾಗಿಸಿಕೊಂಡಿವೆ. ಈ ನಿಟ್ಟಿನಲ್ಲಿ ನೀತಿ ನಿಯಂತ್ರಣಗಳ ಜೊತೆಗೆ ಗ್ರಾಹಕ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಅಗತ್ಯವಿದೆ. ಆ ಮೂಲಕ ಮಾತ್ರ ಈ ಮಧುರ ಪಾನೀಯಗಳೊಂದಿಗಿನ ನಮ್ಮ ಕಹಿ ಬಂಧವನ್ನು ಸಡಿಲಗೊಳಿಸಬಹುದು.